ಪುರಾಣವನ್ನು ಭಕ್ತಿಯಿಂದ ಶ್ರವಣ ಮಾಡ್ತಾ ಬಂದಿದ್ದೀರಿ. ಆದರೆ ಮಾನ್ವಿಯ ಕಲ್ಮಠದ ಧ್ಯಾನ ಮಂದಿರ ಇದು. ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ಕನಸಿನ ಕೂಸಿದು ಧ್ಯಾನ ಮಂದಿರ. ಇಲ್ಲಿ ಒಂದು ಅಪರೂಪವಾಗಿರುವಂತಹ ಶಿವಲಿಂಗವನ್ನು ಸ್ಥಾಪನೆ ಮಾಡಿ ಆ ಶಿವಲಿಂಗದ ಅಡಿಯಲ್ಲಿ ಧ್ಯಾನ ಮಾಡಬೇಕು ಅಂತ, ಶಿವನ ಧ್ಯಾನವನ್ನು ಮಾಡಬೇಕು ಅಂತ ಪೂಜ್ಯರ ಒಂದು ಸಂಕಲ್ಪ ಇದು. ಪ್ರತಿ ವರ್ಷ ಶಿವರಾತ್ರಿಯ ಸಂದರ್ಭದಲ್ಲಿ ನೀವೆಲ್ಲರೂ ಇಲ್ಲಿ ಸಮ್ಮಿಲಿತರಾಗ್ತೀರಿ. ಆದರೆ ಪ್ರತಿ ವರ್ಷ ನವರಾತ್ರಿ ಮಹೋತ್ಸವವನ್ನು ಎಲ್ಲಿ ಆಚರಣೆ ಮಾಡ್ತಾ ಇದ್ರಿ ತಾವೆಲ್ಲ? ಎಲ್ಲಿ ಮಾಡ್ತಾ ಇದ್ರಿ? ಮಠದಲ್ಲಿ ಅಲ್ವಾ? ಅದಕ್ಕೆ ಜಗನ್ಮಾತೆಗನಿಸ್ತು, ನನ್ನ ಪತಿ ಎಲ್ಲಿರ್ತಾನೆ ಅಲ್ಲಿಗೆ ನಾನು ಹೋಗಬೇಕು ಅಂತ. ಶಿವರಾತ್ರಿಯಲ್ಲಿ ಶಿವನ ಧ್ಯಾನ ಮಾಡೋದಕ್ಕಾಗಿ ತಾವೆಲ್ಲ ಇಲ್ಲಿ ಬರ್ತಾ ಇದ್ರಿ. ನವರಾತ್ರಿ ಮಹೋತ್ಸವದ ಈ ಶುಭ ಸಂದರ್ಭದಲ್ಲಿ ಜಗನ್ಮಾತೆ ಶಿವ ಎಲ್ಲಿರ್ತಾನೆ ಸತಿಯೂ ಕೂಡ ಅಲ್ಲೇ ಇರಬೇಕು ಅನ್ನೋದಕ್ಕಾಗಿ ನವರಾತ್ರಿ ಮಹೋತ್ಸವ ಕೂಡ ಧ್ಯಾನ ಮಂದಿರಕ್ಕೆ ಬಂದದ. ಇವತ್ತು ಹದಿನೈದು ದಿನಗಳವರೆಗೆ ಅವ್ಯಾಹತವಾಗಿ ಇಲ್ಲಿ ದೇವಿಯ ಪುರಾಣ, ನಾಡಿನ ಅನುಭಾವಿಗಳಿಂದ ಅನುಭಾವ ಸಂದೇಶ ಇದೀಗ ಪ್ರಾರಂಭದಲ್ಲಿ ನೀವೆಲ್ಲ ನೋಡ್ತಾ ಇದ್ರಿ. ಹದಿನೈದು ದಿನಗಳವರೆಗೆ ಚಿದಾನಂದ ಅವಧೂತರು ಬರೆದಿರುವಂತಹ ದೇವಿಯ ಮಹಾಪುರಾಣದ ವಿಚಾರಗಳನ್ನು ನಾನು ನೀವುಗಳೆಲ್ಲ ಏನು ನೋಡಬೇಕಾಗಿತ್ತು, ಅದು ಮಾತಿನ ಮೂಲಕವಾಗಿರ್ತಿತ್ತು, ತೇರಿಯ ಮೂಲಕ. ಆದರೆ ಇಲ್ಲೆಲ್ಲ ಚಿಕ್ಕ ಮಕ್ಕಳು ಪ್ರಾಕ್ಟಿಕಲ್ ಆಗಿ ನೋಡಿ, ಪ್ರಾರಂಭದಲ್ಲಿ ಒಂದು ಮೂರು ಜನ ಚಿಕ್ಕ ಮಕ್ಕಳು ಬಂದರು. ನಿಮಗೆ ಕಂಡ್ರೋ ಇಲ್ಲೋ ನನಗೆ ಗೊತ್ತಾಗಲಿಲ್ಲ. ಎಷ್ಟು ಚಿಕ್ಕವರಿದ್ದರು, ಎಷ್ಟು ತನ್ಮಯರಾಗಿ ಅವರು ನೃತ್ಯವನ್ನು ಪ್ರದರ್ಶನ ಮಾಡಿದರು. ಆನಂತರದಲ್ಲಿ ಇಲ್ಲಿ ಆರು ಜನ ಕುಮಾರಿಯರು ಬಂದರು, ಜೊತೆಗೆ ಮಹಿಷಾಸುರ ಬಂದ. ಆ ಆರು ಜನ ಕುಮಾರಿಯರು ಸಾಕ್ಷಾತ್ ದೇವಿಯ ಸ್ವರೂಪದಲ್ಲೇ ಬಂದರು. ಸಿದ್ಧ ಪರ್ವತದಲ್ಲಿರುವಂಥ ಅಂಬಾದೇವಿ, ಸಿದ್ಧ ಪರ್ವತದಲ್ಲಿರುವಂಥ ಬಗಳಾಮುಖಿ, ಚಿದಾನಂದ ಅವಧೂತರು ಬರೆದಿರುವಂಥ ಹದಿನೆಂಟು ಅಧ್ಯಾಯಗಳನ್ನು ಒಳಗೊಂಡಿರುವಂಥ ಮಹಾಕಾವ್ಯ. ಎಂಟನೇ ಅಧ್ಯಾಯದಲ್ಲಿ ಮಹಿಷಾಸುರನ ಸಂಹಾರ. ಮಹಿಷಾಸುರನ ಸಂಹಾರವನ್ನು ಮಾಡೋದು ಅಂದರೆ ಅಷ್ಟು ಸುಲಭವಾಗಿರುವಂಥ ಸಂಗತಿ ಏನಲ್ಲ. ನೀವೆಲ್ಲ ನೃತ್ಯವನ್ನು ಮಾಡುವಾಗ ನೋಡಿದರೆ ಇಲ್ಲ ಗೊತ್ತಿಲ್ಲ, ಆ ಆರು ಜನ ತಾಯಂದಿರು ಮಕ್ಕಳು ನೃತ್ಯವನ್ನು ಮಾಡುವಾಗ ಆನಂದಮಯವಾಗಿ ನೃತ್ಯವನ್ನು ಮಾಡ್ತಾ ಇದ್ರು. ಒಬ್ಬರ ಕಿರೀಟವೂ ಕೂಡ ಬಿದ್ದಿರಲಿಲ್ಲ, ಒಬ್ಬ ತ್ರಿಶೂಲವು ಒಬ್ಬ ತಾಯಿಯ ತ್ರಿಶೂಲವೂ ಕೂಡ ಕೆಳಗೆ ಬಿದ್ದಿರಲಿಲ್ಲ. ಯಾವಾಗ ಮಹಿಷಾಸುರ ಬಂದ, ನಾಲ್ಕೈದು ಜನ ತಾಯಂದ್ರ ಕಿರೀಟ ಕೆಳಗ ಬಿತ್ತದು. ನಾ ಪುರಾಣದೊಳಗೆ ಅಷ್ಟ ಬರ್ದಾರಂತ ತಿಳ್ಕೊಂಡಿದ್ದೆ ನಾನು. ಆದರೆ ಸಾಕ್ಷಾತ್ ಕಿರೀಟವನ್ನು ಬೀಳಿಸುವಂಥ ಶಕ್ತಿ ಮಹಿಷಾಸುರನಿಗಿದೆ ಅನ್ನೋದು ಇವತ್ತೇ ನನಗೆ ಗೊತ್ತಾಗಿದ್ದು. ಒಬ್ಬ ಮಹಿಷಾಸುರ ಆರು ಜನರನ್ನು ಓಡಾಡಿಸ್ಬಿಟ್ಟು ನೋಡ್ರಿ. ಮಹಿಷಾಸುರ ಆರು ಜನರನ್ನು ನಡುಗಿಸ್ಬಿಟ್ಟ ಅಂತಂದರೆ ಮತ್ತು ಮಹಿಷಾಸುರನ ಶಕ್ತಿ ಅಂಥದ್ದು. ಹತ್ತು ಸಾವಿರ ವರ್ಷಗಳವರೆಗೆ ತಪಸ್ಸನ್ನು ಮಾಡಿರುವಂಥ ಮಹಿಷಾಸುರ, ಬ್ರಹ್ಮನನ್ನು ಕುರಿತು ತಪಸ್ಸನ್ನು ಮಾಡಿರುವಂಥ ಮಹಿಷಾಸುರ, ಕೊನೆಗೆ ಅವನಲ್ಲಿ ಇರುವಂಥ ಅಹಂಕಾರದ ಕಾರಣದಿಂದಾಗಿ, ಅಷ್ಟಮದಗಳ ಕಾರಣದಿಂದಾಗಿ ಏನು ಮಾಡಿದ ಅನ್ನೋದು ನೀವೆಲ್ಲ ಕಥೆಯಲ್ಲಿ ಕೇಳ್ತೀರಿ. ಮಹಿಷಾಸುರ ಅಂದರೆ ಅಷ್ಟಮದಗಳು. ಮನುಷ್ಯನಿಗೆ ಒಂದು ಮದ ಬಂದ್ರೇ ಅವನನ್ನು ಮಾತಾಡಿಸೋದು ತುಂಬ ಕಷ್ಟ ಇದೆ. ಅಂಥದರಲ್ಲಿ ಎಂಟು ಮದಗಳು ಒಬ್ಬ ಮನುಷ್ಯನಿಗೆ ಬಂತು ಅಂತಂದರೆ ಅವನನ್ನು ಮಾತಾಡಿಸೋದು ಅಷ್ಟು ಸುಲಭ ಅಲ್ಲ. ನೋಡಿ, ಚಿದಾನಂದ ಅವಧೂತರು ಬರೆದಿರುವಂಥ ಮಹಾಕಾವ್ಯ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಕಲ್ಮಠದ ಪುಣ್ಯ ಪರಿಸರದಲ್ಲಿ, ಅವತ್ತಿನ ಕಲ್ಮಠ, ಇವತ್ತಿನ ಕಲ್ಮಠ ಅಲ್ಲ, ಏನೂ ಇಲ್ಲದೇ ಇರುವಂಥ ಸಂದರ್ಭದಲ್ಲಿ, ಸೌಲಭ್ಯಗಳೆಲ್ಲವೂ ಕೂಡ ಏನೂ ಇಲ್ಲದೇ ಇರುವಂಥ ಒಂದು ವ್ಯವಸ್ಥೆಯಲ್ಲಿ ಐವತ್ತು ವರ್ಷಗಳ ಹಿಂದೆ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ಪ್ರಾರಂಭ ಮಾಡಿದರು. ಅಂಬಾದೇವಿಯನ್ನು, ತುಳಜಾಪುರದ ತುಳಜಾ ಭವಾನಿಯನ್ನು, ಜಗನ್ಮಾತೆಯನ್ನು ಇಲ್ಲಿಗೆ ಕರೆದುಕೊಂಡು ಬಂದರು. ತಾಯಿ ತಾನೊಬ್ಬನೇ ತಾನೊಬ್ಬಳೇ ಬರಲಿಲ್ಲ. ತುಳಜಾಪುರದ ತುಳಜಾ ಭವಾನಿ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರೊಂದಿಗೆ ಬರುವಾಗ ಮಾನವೀಯ ಪ್ರದೇಶ ಅಂದರೆ ಶೈಕ್ಷಣಿಕವಾಗಿ ಹಿಂದುಳಿದಿರುವಂಥ ಪ್ರದೇಶ, ಮೂಲಭೂತ ಸೌಕರ್ಯಗಳಿಂದ ಹಿಂದುಳಿದಿರುವಂಥ ಪ್ರದೇಶವಾಗಿರುವಂಥ ಮಾನ್ವಿ ಇವತ್ತೇನಾದರೂ ಶೈಕ್ಷಣಿಕವಾಗಿ ಒಂದಿಷ್ಟು ಕ್ರಾಂತಿಯನ್ನು ಮಾಡಿದೆ ಅಂದರೆ ಅದು ಪರಮ ಪೂಜ್ಯರಾಗಿರುವಂಥ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರ ತಪೋಶಕ್ತಿ ಅನ್ನೋದನ್ನು ನಾವ್ಯಾರೂ ಕೂಡ ಮರೆಯುವ ಹಾಗಿಲ್ಲ. ಇವತ್ತು ಗುರು ಪರಂಪರೆಯ ಮಠಗಳಿಗೆ ಆದರ್ಶವಾಗುವಂಥ ಮಠ, ಮಾದರಿಯಾಗುವಂಥ ಮಠವನ್ನಾಗಿ ಡಾಕ್ಟರ್ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮೀಜಿಯವರು ನಿರ್ಮಾಣ ಮಾಡಿ ಹೋಗಿದ್ದಾರೆ. ಜೀವನದ ಕೊನೆಯವರೆಗೂ ಕೂಡ ದೇವಿಯ ಆರಾಧನೆಯನ್ನು ಮಾಡಿದರು. ಮತ್ತು ಈ ಚಿದಾನಂದ ಅವಧೂತರು ಬರೆದಿರುವಂಥ ದೇವಿ ಪುರಾಣ ಇದೇ ರಾಯಚೂರು ಜಿಲ್ಲೆಯ ಸಿಂಧನೂರು ತಾಲೂಕಿನ ಸಿದ್ಧ ಪರ್ವತದಲ್ಲಿ ಇದನ್ನು ಈ ಪುರಾಣವನ್ನು ರಚನೆಯನ್ನು ಮಾಡ್ತಾರೆ. ಅವರು ರಚನೆಯನ್ನು ಮಾಡಿರುವಂಥದ್ದು ಎರಡು ಕಾವ್ಯಗಳು, ಒಂದು ಜ್ಞಾನ ಸಿಂಧು, ಇನ್ನೊಂದು ಶ್ರೀದೇವಿಯ ಮಹಾಪುರಾಣ. ಶ್ರೀದೇವಿಯ ಮಹಾಪುರಾಣವನ್ನು ಭಾಮಿನಿ ಷಟ್ಪದಿಯಲ್ಲಿ ಚಿದಾನಂದ ಅವಧೂತರು ರಚನೆಯನ್ನು ಮಾಡಿದರು. ಅಂತಹ ಚಿದಾನಂದ ಅವಧೂತರು ಕರ್ನೂಲು ಜಿಲ್ಲೆಯ ಆದ್ವಾನಿ ತಾಲೂಕಿನ ಪೆದ್ದ ಹರಿವಾಣಂ ಅನ್ನುವಂತಹ ಕ್ಷೇತ್ರದಲ್ಲಿ ಅವತರಿಸಿ ಬಂದರು. ಅವರು ದೇವಿಯನ್ನು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅನ್ನುವಂಥ ಉತ್ಕಟವಾದ ಹಂಬಲ ಇತ್ತು, ಉತ್ಕಟವಾಗಿರುವಂಥ ಇಚ್ಛೆ ಇತ್ತು. ಆದರೆ ದೇವರ ಸಾಕ್ಷಾತ್ಕಾರ ಆಗಬೇಕಾದ್ರೆ ಭಾರತೀಯರಾಗಿರುವಂಥ ನಾವುಗಳೆಲ್ಲ ಯಾರ ಮೂಲಕವಾಗಿ ದೇವರ ಸಾಕ್ಷಾತ್ಕಾರ ಮಾಡಿಕೊಳ್ಳೋದು ಅಂತಂದರೆ ಶ್ರೀ ಗುರುವಿನ ಕೃಪಾಶೀರ್ವಾದವನ್ನು ಪಡೆದುಕೊಳ್ಳುವುದರ ಮೂಲಕವಾಗಿಯೇ ದೇವರ ಸಾಕ್ಷಾತ್ಕಾರ. ಭಾರತೀಯರಾಗಿರುವಂಥ ನಾವುಗಳೆಲ್ಲ ದೇವರಿಗಿಂತಲೂ ದೊಡ್ಡದಾಗಿರುವಂಥ ಸ್ಥಾನವನ್ನು, ಗೌರವದ ಸ್ಥಾನವನ್ನು ಯಾರಿಗಾದರೂ ನಾವು ಕೊಟ್ಟಿದ್ದೇವೆ ಅಂದರೆ ನಮ್ಮ ಗುರುಗಳಿಗೆ ನಾವು ಕೊಟ್ಟಿದ್ದೇವೆ. ಅದರಲ್ಲಿಯೂ ಕೂಡ ವೀರಶೈವರಾಗಿರುವಂಥ ನಾವುಗಳೆಲ್ಲ ಗುರು, ಲಿಂಗ, ಜಂಗಮ ಇವು ನಮ್ಮ ಶ್ರದ್ಧಾ ಕೇಂದ್ರಗಳಾಗಿರ್ತವೆ. ಶ್ರೀ ಗುರುವಿನ ಕರುಣೆಯನ್ನು ಪಡೆದುಕೊಳ್ಳುವುದಕ್ಕಾಗಿ ಚಿದಾನಂದ ಅವಧೂತರು ಹಲವಾರು ಗ್ರಾಮಗಳನ್ನು ಸುತ್ತಾಡ್ತಾ ಸುತ್ತಾಡ್ತಾ ಅವರು ಗಂಗಾವತಿ ತಾಲೂಕಿನ ಅಯೋಧ್ಯಪುರ ಅನ್ನುವಂಥ ಊರಿಗೆ ಬಂದರು ಅಂತ. ಅಯೋಧ್ಯಪುರ ಅನ್ನುವಂಥ ಊರಿಗೆ ಅಯೋಧ್ಯಪುರ ಅನ್ನುವಂಥ ಊರಿಗೆ ಬಂದು ರಾಜಯೋಗಕ್ಕೆ ಒಡೆಯರಾಗಿರುವಂಥ ಚಿದಾನಂದ ಅವಧೂತರು, ಆ ಗುರುಗಳ ಹೆಸರು ಚಿದಾನಂದ ಅವಧೂತರು, ಇವರ ಹೆಸರು ಪೂರ್ವಾಶ್ರಮದ ಹೆಸರು ಜಂಕಪ್ಪ. ಚಿದಾನಂದ ಅವಧೂತರ ಸೇವೆಯನ್ನು ಆಪ್ತ ಅಂಗ ಸ್ಥಾನ ಸದ್ಭಾವದೊಂದಿಗೆ ಸೇವೆಯನ್ನು ಮಾಡಿದರು. ಗುರುವಿನ ಕರುಣೆಯನ್ನು ಪಡೆದುಕೊಳ್ಬೇಕಾದ್ರೆ, ಗುರುವಿನ ಕೃಪೆಯನ್ನು ಪಡೆದುಕೊಳ್ಬೇಕಾದ್ರೆ, ಗುರುವಿನ ಆಶೀರ್ವಾದವನ್ನು ಪಡೆದುಕೊಳ್ಬೇಕಾದ್ರೆ ನಾವು ಭಕ್ತಿಯಿಂದ ಸೇವೆಯನ್ನು ಮಾಡಬೇಕು. ಯಾವಾಗ ಮಾಡೋದು? ವಯಸ್ಸು ಹೋದ್ಮೇಲಲ್ಲ, ಕಣ್ಣುಗಳೆಲ್ಲ ಮಂದಾದ ಮೇಲಲ್ಲ, ಕಿವಿಗಳೆಲ್ಲವೂ ಕೂಡ ಮಂದಾದ ಮೇಲಲ್ಲ, ನಮ್ಮಲ್ಲಿ ಇರುವಂಥ ಇಂದ್ರಿಯಗಳೆಲ್ಲವೂ ಕೂಡ ಶಿಥಿಲವಾದ ಮೇಲೆ ಅಲ್ಲ, ನಮ್ಮ ಇಂದ್ರಿಯಗಳೆಲ್ಲವೂ ಕೂಡ ಕ್ರಿಯಾಶೀಲವಾಗಿರುವಾಗ, ನಮ್ಮ ಇಂದ್ರಿಯಗಳು ಏನೆಲ್ಲ ಓಡಾಡುವಂಥ ಸಮಯದಲ್ಲಿ, ಮೈಯಲ್ಲಿ ಬಿಸಿ ರಕ್ತ ತುಂಬಿರುವಾಗ, ಜೇಬಿನಲ್ಲಿ ಹಣ ಇರುವಾಗ ಧರ್ಮದ ಸೇವೆಯನ್ನು ಮಾಡೋದಕ್ಕಾಗಿ ಬರೋದು. ಬಸವಣ್ಣವರು ಅದನ್ನೇ ಹೇಳಿರೋದು, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯನ್ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಳಿಯದ ಮುನ್ನ. ಇವತ್ತಿನ ಕಾಲಕ್ಕೊಂದಿಷ್ಟು ಹೇಳೋದಾದರೆ ಬಿ ಪಿ ಬರುವ ಮುನ್ನ, ಶುಗರ್ ಬರುವ ಮುನ್ನ, ಹಾರ್ಟ್ ಅಟ್ಯಾಕ್ ಆಗುವ ಮುನ್ನ, ಗಾಡಿ ಮೇಲಿಂದ ಬಿದ್ದು ಏನೆಲ್ಲ ಮುರಿದುಕೊಳ್ಳುವ ಮುನ್ನ, ಮನೆಯೊಳಗಿರುವಂಥ ಮಕ್ಕಳೆಲ್ಲ ಹಣವನ್ನು ಕಿತ್ಕೊಂಡು ಮನೆಯಿಂದ ಹೊರಗಡೆ ಹಾಕುವ ಮುನ್ನ, ಸೊಸೆಂದರು ಅತ್ತೆಂದಿರನ್ನು ವೃದ್ಧಾಶ್ರಮಕ್ಕೆ ಕಳಿಸುವ ಮುನ್ನ ಎಲ್ಲಿಗೆ ಬರಬೇಕಪ್ಪ ಅಂದ್ರೆ ಮಾನವೀಯ ಕಲ್ಮಠದ ಐವತ್ತನೇ ವರ್ಷದ ಸುವರ್ಣ ಸಂಭ್ರಮಕ್ಕೆ ಭಕ್ತಿಯ ಸೇವೆಯನ್ನು ಮಾಡೋದಕ್ಕಾಗಿ ಬರಬೇಕು. ಎಲ್ಲ ಹೋದ್ಮೇಲೆ ಅಲ್ಲ, ಕಣ್ಣುಗಳೆಲ್ಲ ಮಂದಾದ್ಮೇಲೆ ಅಲ್ಲ, ನಮ್ಮ ಇಂದ್ರಿಯಗಳೆಲ್ಲವೂ ಕೂಡ ತನ್ನ ಶಕ್ತಿಯನ್ನು ಕಳೆದುಕೊಂಡ ಮೇಲೆ ಬಂದು ಸೇವೆಯನ್ನು ಮಾಡೋದಲ್ಲ. ಹರಪೂಜೆ ಗುರುಸೇವೆ ವರಪುಣ್ಯವಿಲ್ಲದೆ ಬರಿದೆ ಸುಖಭೋಗ ದೊರಕುವುದುಂಟೆ ಆತ್ಮ, ಹಣವಿದ್ದಾಗಲೇ ಸೇವೆ, ನೆಣವಿದ್ದಾಗಲೇ ಭಕ್ತಿ ಮಾಡಿ ಮುಕ್ತಿ ಪಡೆಯ ಆತ್ಮ ಅಂತ ಬಾಲಲೀಲಾ ಮಹಂತ ಶಿವಯೋಗಿಗಳು ಹೇಳುವ ಹಾಗೆ ಚಿದಾನಂದ ಅವಧೂತರೇ ಆಗಲಿ, ವೀರ ವಿರಾಗಿಣಿ ವೈರಾಗ್ಯ ತರಂಗಿಣಿ ಮಹಾದೇವಿ ಅಕ್ಕನವರೇ ಆಗಲಿ, ಬಸವಣ್ಣನವರೇ ಆಗಲಿ, ಸಂತೆಕೆಲೂರಿನ ಘನಮಠದ ಶಿವಯೋಗಿಗಳೇ ಆಗಲಿ, ಮೀರಾಬಾಯಿ ಆಗಲಿ, ಇವರೆಲ್ಲ ವಯಸ್ಸಾದ ಮೇಲೆ ಮನೆಯನ್ನು ಬಿಟ್ಟು ಬಂದವರಲ್ಲ. ಮನೆಯೊಳಗಿದ್ದಂಥವ್ರು ಎಲ್ಲರಿಗೂ ಕೂಡ ಬೇಸರ ಆದಮೇಲೆ ಮನೆಯನ್ನು ಬಿಟ್ಟು ಯಾಕೆ ನಮ್ಮ ತಂದೆ ಹೊರಗೆ ಹೋಗ್ತಾ ಇಲ್ಲ ಅಂತ ತಿಳ್ಕೊಂಡು ಬೇಸರಕ್ಕೆ ಒಳಗಾಗಿ ಹೊರಗೆ ಬಂದವರಲ್ಲ. ಮೈಯಲ್ಲಿ ರಕ್ತ ಹರಿಯುವಂಥ ಸಂದರ್ಭದಲ್ಲಿ, ಬಿಸಿ ರಕ್ತ ಹರಿಯುವಂಥ ಸಂದರ್ಭದಲ್ಲಿ ಸಮಾಜದ ಸೇವೆಯನ್ನು ಮಾಡುವುದಕ್ಕಾಗಿ, ದೇವರ ಸಾಕ್ಷಾತ್ಕಾರವನ್ನು ಮಾಡಿಕೊಳ್ಳುವುದಕ್ಕಾಗಿ ಅರಮನೆಯನ್ನು ತ್ಯಾಗ ಮಾಡಿ ಬಿಟ್ಟು ಬಂದವರು ಮಹಾದೇವಿ ಅಕ್ಕನವರು. ಏನೆಲ್ಲ ಮಹಾರಾಣಿಯಾಗಿ ಮೆರಿಬೇಕಾಗಿರುವಂಥ ಮೀರಾಬಾಯಿ, ಜಯಪುರದ ಮಹಾರಾಣಿಯಾಗಿರಬೇಕಾಗಿರುವಂಥ ಮೀರಾಬಾಯಿ ಶ್ರೀಕೃಷ್ಣನನ್ನು ಸಾಕ್ಷಾತ್ಕಾರ ಮಾಡಿಕೊಳ್ಳುವುದಕ್ಕಾಗಿ ವಯಸ್ಸಿರುವಾಗಲೇ ಅರಮನೆಯನ್ನು ತ್ಯಾಗ ಮಾಡಿದವರು. ಎಂಟು ಒಂಬತ್ತು ವರ್ಷ ತುಂಬಿರುವಂಥ ಬಸವಣ್ಣನವರು ಹೆಣ್ಣು ಮಕ್ಕಳಿಗೆ ಯಾವ ಸಮಾಜದಲ್ಲಿ ಸಮಾನತೆ ಇಲ್ಲವೋ ಅಂತಹ ಸಮಾನತೆ ಇಲ್ಲದೇ ಇರುವಂಥ ವ್ಯವಸ್ಥೆಯಲ್ಲಿ ನಾನು ಇರಬಾರ್ದು ಅಂತ ತಿಳ್ಕೊಂಡು ಒಂಬತ್ತು ವರ್ಷ ತುಂಬಿರುವಾಗಲೇ ಮನೆಯನ್ನು ಬಿಟ್ಟು ಬಂದು ಸಮಾಜವನ್ನು, ಧರ್ಮವನ್ನು ಕಟ್ಟಿದವರು, ಸಂಘಟನೆಯನ್ನು ಮಾಡಿದವರು. ನಾವೆಲ್ಲ ಮಹಾಪುರುಷರ ಬದುಕನ್ನು ನೋಡಿದಾಗ ವಯಸ್ಸಿರುವಾಗಲೇ ಬಂದವರು ಅವರೆಲ್ಲ. ವಯಸ್ಸೋದ ಮೇಲೆ ನಾನೊಂದು ಹೇಳೋದು, ನೀವೊಂದು ಕೇಳೋದು, ವೇದಿಕೆ ಮೇಲೆ ಅವ್ರು ಹೇಳೋದು, ನೀವೊಂದು ಕೇಳೋದು, ಕುಂತ್ರೆ ಹೇಳಕ್ಕೆ ಬರೋದಿಲ್ಲ, ಎದ್ರು ಕೂತ್ಕೊಳ್ಳೋಕೆ ಬರೋಂಗಿಲ್ಲ, ಉಂಡಿರೋದು ಸರಿಯಾಗಿ ಡೈಜೆಷನ್ ಆಗೋದಿಲ್ಲ, ಮೈಕ್ ಸರಿಯಾಗಿ ಹಚ್ಚೇ ಇಲ್ಲಲ್ಲ, ಸೌಂಡ್ ಕೇಳ್ತಾ ಇಲ್ಲ ಅಂತ ಅದ್ರ ಮುಂದೆ ಕೂತ್ಕೊಂಡ್ರು ಹಿಂಗಾಗ್ತದೆ ಪರಿಸ್ಥಿತಿ. ಅಂಥ ಸಮಯದೊಳಗೆ ಬಂದು ದೇವಿ ಪುರಾಣ ಕೇಳ್ಯಾರ ಮಾಡೋದೇನು? ನಾವು ವಯಸ್ಸಿರುವಾಗಲೇ ಬರಬೇಕು. ಚಿದಾನಂದ ಅವಧೂತರು ವಯಸ್ಸಿರುವಾಗಲೇ ಬಂದರು. ಅಯೋಧ್ಯಪುರದ ಚಿದಾನಂದ ಅವಧೂತರ ಸೇವೆಯನ್ನು ಮಾಡಿದರು. ಸಿದ್ಧ ಪರ್ವತದ ಗುಹೆಯಲ್ಲಿ ಕೂತ್ಕೊಂಡು ತಪಸ್ಸನ್ನು ಮಾಡಿದರು. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಹಂಕಾರ, ಚಿತ್ತದಲ್ಲಿ ದಿಗಂಬರ, ನಿರಪೇಕ್ಷೆ, ಭಾವದಲ್ಲಿ ದಿಗಂಬರ, ಪ್ರಾಣದಲ್ಲಿ ನಿರ್ಭಯ ಎನ್ನುವ ಹಾಗೆ ಸೌರಾಷ್ಟ್ರದ ಆದಯ್ಯನವರು ಹೇಳುವ ಹಾಗೆ ಈ ಶರೀರದ ಮೇಲಿರುವಂಥ ವ್ಯಾಮೋಹವನ್ನು ಬಿಟ್ಟು, ನಾನು ಅನ್ನುವುದನ್ನು ಬಿಟ್ಟು, ನನ್ನದು ಅನ್ನುವುದನ್ನು ಬಿಟ್ಟು, ಹಸಿವೆಯೇ ನೀನು ನಿಲ್ಲು ನಿಲ್ಲು, ತೃಷೆಯೇ ನೀನು ನಿಲ್ಲು ನಿಲ್ಲು, ಕಾಮವೇ ಕ್ರೋಧವೇ ಲೋಭವೇ ಮೋಹವೇ ಮದವೇ ಮತ್ಸರವೇ ನೀವೆಲ್ಲರೂ ನಿಂತುಕೊಳ್ಳಿ, ನಾನು ಚೆನ್ನ ಮಲ್ಲಿಕಾರ್ಜುನ ದೇವನ ಬಳಿಗೆ ಅವಸರದ ಓಲೆಯನ್ನು ತೆಗೆದುಕೊಂಡು ಹೋಗುತ್ತಲಿರುವೆ ಅಂತಿಕೊಂಡು ಮಹಾದೇವಿ ಅಕ್ಕನವರು ಹೇಳುವ ಹಾಗೆ ಚಿದಾನಂದ ಅವಧೂತರು ಶರೀರದ ಮೇಲಿರುವಂಥ ವ್ಯಾಮೋಹ ಅದನ್ನು ಬಿಟ್ಟರು. ತ್ಯಾಗ ಮಾಡಲಿಲ್ಲ ಅಂದ್ರೆ, ಶರೀರದ ಮೇಲಿರುವಂಥ ವ್ಯಾಮೋಹವನ್ನು ಬಿಡಲಿಲ್ಲ ಅಂದ್ರೆ ನಾವು ಅಂತರ್ಯಾತ್ರ ಮಾಡಲಿಕ್ಕೆ ಬರೋದಿಲ್ಲ. ಚಿದಾನಂದ ಅವಧೂತರು ಹದಿನೆಂಟು ಅಧ್ಯಾಯಗಳನ್ನು ಒಳಗೊಂಡಿರುವಂಥ ಮಹಾಪುರಾಣವನ್ನು ಅವರು ಬರಿಬೇಕಾಗಿತ್ತು ಅಂದರೆ ಅವರ ತ್ಯಾಗ ಎಂಥದ್ದು, ಅವರ ವೈರಾಗ್ಯ ಎಂಥದ್ದು. ಸಿದ್ಧ ಪರ್ವತದ ಗುಹೆಯಲ್ಲಿ ಕೂತ್ಕೊಂಡು ಅವರು ಜಪವನ್ನು ಮಾಡಿರುವ ಕಾರಣ, ತಪವನ್ನು ಮಾಡಿರುವ ಕಾರಣ, ಅವರು ಧ್ಯಾನವನ್ನು ಮಾಡಿರುವ ಕಾರಣ ಸಿದ್ಧ ಪರ್ವತದ ಜಗನ್ಮಾತೆಯಾಗಿರುವ ಅಂಬಾದೇವಿ ಬಗಳಾಮುಖಿ ಸಾಕ್ಷಾತ್ಕಾರಳಾದಳು ಅಂತ. ಅಂದರೆ ಭಕ್ತಿ ಎಷ್ಟು ಶುದ್ಧವಾಗಿರಬೇಕು, ಭಕ್ತಿ ಎಷ್ಟು ನಿರ್ಮಲವಾಗಿರಬೇಕು. ಹಾನಗಲ್ಲ ಕುಮಾರ ಮಹಾಶಿವಗಳವರು ಹೇಳುವ ಹಾಗೆ ಭಕ್ತಿ ಅತ್ಯಂತ ಪರಿಶುದ್ಧ ಮತ್ತು ಮುಗ್ಧತೆಯಿಂದ ಇರಬೇಕಂತ. ಏನು ಹೇಳಿದರು? ಬಾಲೆಗೊಲಿದನು ಹಾಲ ಸವಿದನು ಲೋಲ ಶ್ರೀ ಗುರು ರಾಯಗೆ, ಕರ್ಪೂರಾರುತಿ ಬೆಳಗಿರೆ ಕಾರುಣ್ಯ ಮೃಡಹರ ದೇವಗೆ ಅಂತ. ಬಾಲೆಗೊಲಿದನು ಹಾಲ ಸವಿದನು ಅಂತ ಹೇಳಿದರು. ಬಾಲೆಗೊಲಿದನು ಅಂದರೆ ಕೋಳೂರು ಕೊಡಗುಸು, ಆರು ಏಳು ವರ್ಷ ತುಂಬಿರುವಂಥ ಬಾಲೆ ಕೊಡುವಂಥ ಹಾಲನ್ನು ಸವಿಯುವುದಕ್ಕಾಗಿ ಕೈಲಾಸವನ್ನು ಬಿಟ್ಟು ಪರಮಾತ್ಮ ಭೂಮಿಗೆ ಬರ್ತಾನಪ್ಪ ಅಂದರೆ, ಸೊನ್ನಲಾಪುರದ ಸಿದ್ದರಾಮ ಶಿವಯೋಗಿಗಳವರು ಕೊಡುವಂಥ ಅಂಬಲಿಯನ್ನು ಸ್ವೀಕಾರ ಮಾಡುವುದಕ್ಕಾಗಿ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿ ಸಾಕ್ಷಾತ್ಕಾರ ಆಗ್ತಾನಂದರೆ, ಹೇಮರೆಡ್ಡಿ ಮಲ್ಲಮ್ಮ ತಾಯಿಯವರು ಕೊಡುವಂಥ ಹಳಸಿದ ಅನ್ನವನ್ನು ಉಣ್ಣುವುದಕ್ಕಾಗಿ ಮಲ್ಲಯ್ಯ ಪ್ರಕಟಗೊಳ್ತಾನಂದರೆ, ಅಲ್ಲಿ ಬೇಕಾಗಿರುವುದು ಏನಪ್ಪ ಅಂದ್ರೆ ಸ್ವಚ್ಛವಾಗಿರುವಂಥ ಭಕ್ತಿ, ನಿರ್ಮಲವಾಗಿರುವಂಥ ಭಕ್ತಿ ಅವರನ್ನು ದೇವರ ಸನ್ನಿಧಾನಕ್ಕೆ ಕರ್ಕೊಂಡು ಹೋಗಿತ್ತು. ಹಾಗೆ ಚಿದಾನಂದ ಅವಧೂತರು ಅತ್ಯಂತ ಪರಿಶುದ್ಧವಾಗಿರುವಂಥ ಭಾವನೆಗೊಳಗಾಗಿ ಅವರು ತಪವನ್ನು ಮಾಡಿರುವ ಕಾರಣ ಬಗಳಾಮುಖಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಶ್ರೀದೇವಿಯ ಮಹಾಪುರಾಣವನ್ನು ಅವರ ರಚನೆಯನ್ನು ಮಾಡ್ತಾರೆ. ಈ ದೇವಿಯ ಪುರಾಣವನ್ನು ಓದುವಾಗ ಪ್ರತಿ ಅಧ್ಯಾಯವನ್ನು ಪೂಜೆಯನ್ನು ಮಾಡಿ ಓದಬೇಕು ಅಂತ ತಿಳ್ಕೊಂಡು ಅವರು ಹೇಳ್ತಾರೆ. ನಡೆಯುವಾಗ ಸ್ಮರಿಸಬೇಕು, ನುಡಿಯುವಾಗ ಸ್ಮರಿಸಬೇಕು, ಏಳುವಾಗ ಸ್ಮರಿಸಬೇಕು, ಮಲಗುವಾಗ ಸ್ಮರಿಸಬೇಕು, ಕೊಂಬುವಾಗಲೂ ಪ್ರ ಸ್ಮರಿಸಬೇಕು ಅಂತ ತಿಳ್ಕೊಂಡು ಚಿದಾನಂದ ಅವಧೂತರು ಈ ಕಾವ್ಯದಲ್ಲಿ ಅವರು ಹೇಳುತ್ತಾರೆ. ಅಂತಹ ಚಿದಾನಂದ ಅವಧೂತರು ರಚನೆ ಮಾಡಿರುವಂತಹ ಶ್ರೀದೇವಿಯ ಮಹಾಪುರಾಣದ ಒಂದನೇ ಅಧ್ಯಾಯ, ಆ ಅಧ್ಯಾಯದಿಂದ ಹಿಡ್ಕೊಂಡು ಮುಂದಿನ ಎಲ್ಲ ವಿಷಯಗಳ ಜೊತೆ ಜೊತೆಗೆ ಮಾನವೀಯ ಶ್ರೀ ಕಲ್ಮಠ ಈ ಪುಣ್ಯ ಪರಿಸರದಲ್ಲಿ, ಮಾನವೀಯ ತಾಲೂಕಾ ಕೇಂದ್ರದಲ್ಲಿ ಕಳೆದ ಆರುನೂರು ವರ್ಷಗಳಿಂದ ಅದು ಮಾಡಿರುವಂಥ ಸಾಮಾಜಿಕ ಸೇವೆ ಎಂಥದ್ದು, ಶ್ರೀಮಠದ ಪರಮ ಪೂಜ್ಯರು ಈ ಭಾಗದ ಸಮಸ್ತ ಸದ್ಭಕ್ತರಿಗೆ ಕೊಟ್ಟಿರುವಂಥ ಕೊಡುಗೆ ಏನು ಅನ್ನೋದನ್ನು ಮತ್ತೆ ನಾಳೆಯೇ ದೇವಿ ಪುರಾಣದೊಂದಿಗೆ ನಾವು ಹಲವಾರು ವಿಷಯಗಳನ್ನು ಚಿಂತನೆಯನ್ನು ಮಾಡೋಣ. ತಮ್ಮೆಲ್ಲರ ಗಮನಕ್ಕೆ ಹೇಳೋದಿಷ್ಟೇ, ನಾಳೆಯ ದಿನ ಸರಿಯಾಗಿ ಆರು ಗಂಟೆಗೆ ಸಂಗೀತ ಪ್ರಾರಂಭ ಆಗ್ತದೆ. ಯಾಕಂದರೆ ಪ್ರತಿದಿನ ವಿಶೇಷ ಕಾರ್ಯಕ್ರಮಗಳು ಈ ವೇದಿಕೆ ಮುಖಾಂತರವಾಗಿ ಜರುಗುವುದರಿಂದ.